Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಆ್ಯಂಡ್ ಇವತ್ತು ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ. ಸೊ ಹಾಗಾಗಿ ನಾನು ಬೆಳಗ್ಗೆನೇ ಬೇಗನೆ ಎದ್ದು ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಆ್ಯಂಡ್ ನಮ್ಮನೆ ಪುಟ್ಟ ಲಕ್ಷ್ಮಿ ನೋಡಿ ಈ ರೀತಿ ರೆಡಿ ಆಗಿದೆ. ನಾನು ಬ್ಯಾಕ್ ಡ್ರಾಪ್ ಡಿಸೈನ್ ಬೇರೆ ಥರ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ನಮ್ಮನೆ ಟೈಲ್ಸಿಗೆ ಡಬಲ್ ಸೈಡ್ ಗಮ್ ಅದು ಅಂಟ್ತಾ ಇರಲಿಲ್ಲ, ಪ್ಲ್ಯಾಸ್ಟರ್ ಅದು ಅಂಟ್ತಾ ಇರಲಿಲ್ಲ. ಮೋಸ್ಟ್ಲಿ ನಾವು ಸರ್ಫೆಲ್ಲ ಹಾಕ್ಕೊಂಡು ವಾಶ್ ಮಾಡಿದ್ದು, ಅದಕ್ಕೆ ಇರ್ಬೋದು ಅನಿಸ್ತು. ಆಮೇಲೆ ಇನ್ನೇನು ಮಾಡೋದು, ನಾನು ಬರೀ ಹ್ಯಾಂಗಿಂಗ್ಸ್ ತಂದಿದ್ನಲ್ಲ ಅದನ್ನ ಮಾತ್ರ ಹಾಕಿದೆ, ಇಲ್ಲ ಹಿಂದೆ ಕರ್ಟನ್ ಎಲ್ಲ ಹಾಕೋಣ ಅಂದ್ಕೊಂಡಿದ್ದೆ. ಈಗ ನಾನು ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನೈಟೇ ನಾವೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ವಿ, ಪ್ರತಿಯೊಂದು ನೈಟ್ ಮಾಡಿ ಇಟ್ಕೊಂಡಿದ್ವಿ. ದೇವ್ರ ಕಳಸ ಒಂದು ಬೆಳಗ್ಗೆ ಕೂರಿಸಿ ಹೂ ಮುಡ್ಸಿದ್ದೆಲ್ಲ ಬೆಳಗ್ಗೆ. ಆ್ಯಕ್ಚುಲಿ ಈ ಹೂವೆಲ್ಲ ನಮ್ಮ ಅತ್ತೆ ಕಟ್ಟಿರೋದು, ಬಿಡಿ ಹೂ ತಂದು ಕಟ್ಟಿದ್ರು. ಆ್ಯಂಡ್ ಈ ರೋಸದು ನಾನು ಪೋಣಿಸಿದ್ದು ಕೂತ್ಕೊಂಡು, ಅದೊಂಥರ ತುಂಬ ಚೆನ್ನಾಗಿ ಕಾಣ್ತಿತ್ತು. ಆ್ಯಂಡ್ ನಾನು ಉಟ್ಟಿರೋ ಸೀರೆನೂ ಅಷ್ಟೇ ತುಂಬ ಚೆನ್ನಾಗಿ ಕಾಣ್ತಿತ್ತು. ಎಲ್ರಿಗೂ ನನ್ನ ಸ್ಯಾರಿ ತುಂಬ ಇಷ್ಟ ಆಯಿತು. ಬ್ಲೌಸು ಅಷ್ಟೇ ಜಸ್ಟ್ ಒನ್ ಡೇಲಿ ಸ್ಟಿಚ್ ಮಾಡಿಕೊಟ್ಟ ಹುಡುಗ, ಟೈಲರು ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾನೆ. ಸ್ಯಾರಿನ ಆ್ಯಕ್ಚುಲಿ ಒನ್ ಮಂತ್ ಮುಂಚೆನೇ ತೊಗೊಂಡಿದ್ದೆ, ಆದರೂ ನಾನೇನು ರೆಡಿ ಮಾಡ್ಕೊಂಡಿರಲಿಲ್ಲ. ಸ್ಯಾರಿಗೆ ಫಾಲ್ಸ್ ಹಾಕಿರಲಿಲ್ಲ ಆ್ಯಂಡ್ ಜಿಗ್ಜಾಗ್ ಏನೂ ಮಾಡಿರಲಿಲ್ಲ, ಹಾಗೆ ಉಟ್ಟಿದ್ದೆ. ಆ್ಯಕ್ಚುಲಿ ನನಗೆ ದೇವ್ರನ್ನ ಹೊರಗಡೆ ಕೂರ್ಸೋಕ್ಕೂ ಇಷ್ಟ, ಬಟ್ ಮಕ್ಕಳಿರೋ ಮನೇಲಿ ಸ್ವಲ್ಪ ಕಷ್ಟ. ನಮ್ಮ ಚೆರಿ ದೇವ್ರ ಹತ್ರ ಹೋಗ್ತಾನೆ, ಬಾಲೆಲ್ಲ ಎಸಿತಿರ್ತಾನೆ, ದೀಪಕ್ಕೆಲ್ಲ ಬಿದ್ದರೆ ಅಂತ ಭಯ. ಅದಕ್ಕೆ ನಾನು ಈ ಸತಿನೂ ದೇವ್ರ ಮನೆಯಲ್ಲೇ ಕೂರಿಸಿದ್ದೀನಿ. ಆ್ಯಂಡ್ ತುಂಬ ಗ್ರ್ಯಾಂಡಾಗೆಲ್ಲ ಮಾಡಲ್ಲ ನಾವು, ನನ್ನ ಕೈಲಿ ಎಷ್ಟು ಸಾಧ್ಯ ಸಿಂಪಲಾಗಿ ಮಾಡ್ತೀವಿ. ಆ್ಯಂಡ್ ದೇವ್ರ ಮನೆಯಲ್ಲಿ ಸ್ವಲ್ಪ ಕಷ್ಟ, ದೇವ್ರ ಮನೇಲಿ ಆ್ಯಕ್ಚುಲಿ ಕಷ್ಟ ಆಗುತ್ತೆ ಸ್ವಲ್ಪ ಮಾಡೋದು, ಏಕೆಂದರೆ ತುಂಬ ಕಂಜೆಸ್ಟೆಡ್ ಇರುತ್ತೆ, ಕೂತ್ಕೊಂಡೆಲ್ಲ ಪೂಜೆ ಮಾಡೋಕ್ಕೆ ಹಿಂಸೆ. ಬಟ್ ಆದರೂ ಇನ್ನೇನು ಮಾಡೋದು, ವಿಧಿ ಇಲ್ಲ, ಮಾಡಲೇಬೇಕು ದೇವ್ರ ಮನೆ ಒಳಗೆ. ಅದಕ್ಕೆ ದೇವ್ರ ಮನೇಲೇ ಮಾಡಿದ್ವಿ. ಆ್ಯಂಡ್ ದೇವ್ರ ಮನೆ ಕೆಲಸ ಎಲ್ಲ ನಾನು ಮಾಡ್ಕೊಳ್ತೀನಿ, ಹೊರಗಡೆ ಕೆಲಸ ಪೂರ್ತಿ ಅಮ್ಮ ಮಾಡ್ಕೊಳ್ತಾರೆ. ಇಬ್ಬರು ಇರೋದ್ರಿಂದ ನಮಗೆ ಸ್ವಲ್ಪ ಈಸಿ ಆಗುತ್ತೆ ಪೂಜೆ ಎಲ್ಲ ಮಾಡೋಕ್ಕೆ. ಆ್ಯಂಡ್ ನೋಡಿ ನಮ್ಮನೆ ದೇವರು ಈ ರೀತಿ ಕಾಣ್ತಾಯಿದೆ. ನನಗೆ ಅದು ತಾವರೆ ಹೂ ಇಟ್ಟಿದ್ನಲ್ಲ, ಅದೇ ನಂಗೆ ತುಂಬ ಇಷ್ಟ ಆಗಿದ್ದು. ನೀಟಾಗಿ ಕೂತಿತ್ತು ದೇವ್ರ ತಲೆ ಮೇಲೆ.
ಚೆರಿನೂ ಬಂದ ಈಗ, ಚೆರಿಗೂ ಸ್ನಾನ ಆಯಿತು. ಆ್ಯಕ್ಚುಲಿ ಅವನಿಗೆ ಅವತ್ತು ಜ್ವರ ಜ್ವರ ತುಂಬ ಜ್ವರ ಬಂದ್ಬಿಟ್ಟಿತ್ತು ಪಾಪ. ಸೊ ಅದಕ್ಕೆ ಮೈಗೆ ಮಾತ್ರ ಸ್ನಾನ ಮಾಡಿಸಿದ್ರಿ, ತಲೆಗೆ ಮಾಡಿಸ್ಲೇ ಇಲ್ಲ ಹಬ್ಬದ ದಿನ. ಅವನು ಹೋಗಿ ಬಂದು ದೇವ್ರ ಮನೇಲಿ ಹೋಗಿ ಕೂತ್ಕೊಳ್ತಿದ್ದೆ. ಯಾಕೆಂದರೆ ಫ್ರೂಟ್ಸ್ ಎಲ್ಲ ಇಟ್ಟಿದ್ವಲ್ಲ, ಇದೇನು ಅದೇನು ದುಡ್ಡು ಏನಕ್ಕೆ ಇಟ್ಟಿದ್ದೀರಾ, ಬರೀ ಕ್ವಶನ್ಸು ನಮ್ಮ ಚೆರಿದು ಅವತ್ತೂ. ಅವನಿಗೆ ಹಬ್ಬಕ್ಕೆ ಅಂತೇನು ಹೊಸ ಬಟ್ಟೆ ತೆಗ್ದಿರಲಿಲ್ಲ. ಬರ್ಡೇ ಟೈಮಲ್ಲಿ ಅವ್ನಿಗೊಂದು 4 ಎಕ್ಸ್ಟ್ರಾ ಟೀ ಶರ್ಟ್ಸ್ ಎಲ್ಲ ತಂದಿದ್ವಿ, ಅದೇ ಹೊಸ ಬಟ್ಟೆ ಇತ್ತು ಅವನಿಗೆ, ಅದನ್ನೇ ಹಾಕಿದ್ದೀನಿ. ನಾನು ಮತ್ತು ನಮ್ಮನೆ ಪುಟ್ಟ ಲಕ್ಷ್ಮಿ ಎರಡೂ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ನಾನೇ ಲಕ್ಷ್ಮಿ, ನನ್ನ ಜೊತೆ ಇದೊಂದು ಪುಟ್ಟ ಲಕ್ಷ್ಮಿ ಇವತ್ತಿದೆಯಲ್ಲ, ಸೊ ನನಗಂತೂ ತುಂಬ ಖುಷಿ ಲಕ್ಷ್ಮಿ ಕೂರ್ಸೋದು ಅಂದರೆ. ದೀಪುಗೆ ಅವತ್ತು ರಜೆ ಇರಲಿಲ್ಲ, ಸೊ ಹಂಗಾಗಿ ಅವರು ಆಫೀಸಿಗೆ ರೆಡಿ ಆಗಿದ್ದಾರೆ. ಅವರು ಪೂಜೆ ಮಾಡಿ, ಅವರು ವರ್ಷಕ್ಕೊಂದು ಸತಿ ಶಿವರಾತ್ರಿಲಿ ದೇವ್ರ ಮನೆಗೆ ಬರ್ತಾರೆ. ಅದು ಬಿಟ್ಟರೆ ವರಮಹಾಲಕ್ಷ್ಮಿಲಿ ಈಗ ನಾವು ಪೂಜೆ ಮಾಡಿ ಅಂತ ಕಳಿಸಿದ್ವಿ. ಅವರು ಈಗ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಎಲ್ಲ ಆದಮೇಲೆ ಕೈಗೆ ಕಂಕಣನ ದೀಪು ಕೈಲೇ ಕಟ್ಸ್ಕೊಂಡೆ. ಆ್ಯಂಡ್ ನನಗೆ ಈ ಕಂಕಣ ಕಟ್ಸ್ಕೊಂಡ್ರೆ ಒಂಥರ ಹಬ್ಬದ ಫೀಲ್ ತುಂಬ ಚೆನ್ನಾಗಿ ಬರುತ್ತೆ. ಹಬ್ಬ ಅಂದರೆ ಒಂಥರ ಖುಷಿ ಅಲ್ವಾ. ಸೊ ನನ್ನ ಸ್ಯಾರಿಗಂತೂ ಪರ್ಫೆಕ್ಟ್ ಮ್ಯಾಚಿಂಗ್ ಬಳೆ ಸಿಕ್ಕಿತ್ತು. ಸ್ಯಾರಿಗೆ ಬಳೆಗೆ ಎಲ್ಲ ತುಂಬ ಚೆನ್ನಾಗಿ ಕಾಣ್ತಿತ್ತು. ಅದೇ ಪರ್ಪಲ್ ಕಲರ್ ನನ್ನ ಹತ್ರ ಇಯರಿಂಗ್ಸು ಇದೆ, ಸೊ ತುಂಬ ಚೆನ್ನಾಗಿ ಕಾಣ್ತಿತ್ತು. ಬೆಳಗ್ಗೆನೇ ಬೇಗನೆ ಒಬ್ಬಟ್ಟಿಗೂ ಕಲಿಸಿದ್ರು ಅಮ್ಮ. ಸೊ ಬೆಳಗ್ಗೆ ಪೂಜೆಗೆ ನಾವು ನೈವೇದ್ಯ ಇಡ್ತೀವಲ್ಲ, ನೈವೇದ್ಯಕ್ಕೆ ಒಬ್ಬಟ್ಟು ಇಡೋಣ ಅಂತ. ಇನ್ನು ದೀಪುನು ಡ್ಯೂಟಿಗೆ ಹೋಗ್ತಾರೆ, ಸೊ ಅದಕ್ಕೆ ಬೇಗನೆ ಮಾಡಿದ್ವಿ.
ಆಮೇಲೆ ಅಲ್ಲಿ ಬಾಣಲೆ.
ಯಾವ ಗೇಮ್ ಸರಿ ಇದು?
It's current game.
ಸರಿ, ಹೊಸ ಟಿ ಶರ್ಟ ನಿಂದು ತೋರ್ಸು, ಸ್ಟ್ರೈಟ್ ನಿಲ್ಲು ಇಲ್ಲಿ. ಹಬ್ಬದ ದಿನ ಒಬ್ಬಟ್ಟಿಲ್ಲ ಅಂದರೆ ಏನು ಚಂದ ಅಲ್ವಾ. ಸೊ ಹಂಗಾಗಿ ಬೆಳಗ್ಗೆನೆ ಒಬ್ಬಟ್ಟು ಮಾಡಿದ್ವಿ ನಾವು. ಬೆಳಗ್ಗೆ ತಿಂಡಿಲೇ ಒಬ್ಬಟ್ಟು ತಿಂದ್ವಿ ನಾವು. ತುಂಬ ಚೆನ್ನಾಗಿ ಬಂದಿತ್ತು ಬೇಳೆ ಒಬ್ಬಟ್ಟು ಮಾಡಿದ್ದು. ಆ್ಯಕ್ಚುಲಿ ಅಮ್ಮ ಕಾಯಿ ಒಬ್ಬಟ್ಟು ಮಾಡೋಣ ಅಂತ ಹೇಳಿದ್ರು, ಬಟ್ ಬೇಡ ಅಂತ ಹೇಳ್ಬಿಟ್ಟು ನಾನು ಬರೀ ಬೇಳೆ ಒಬ್ಬಟ್ಟು ಮಾಡಿದ್ವಿ. ಏಕೆಂದರೆ ನೆಕ್ಸ್ಟು ಗೌರಿ ಹಬ್ಬಕ್ಕೆ ಮಾಡಬೇಕಲ್ಲ, ಅದಕ್ಕೆ. ಕುಂಕುಮಕ್ಕೆ ಕರೆದಿರ್ತೀವಲ್ಲ, ಅವರೆಲ್ಲ ಬರ್ತಾರಲ್ಲ, ಸೊ ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು 20 ಕಾಯಿ ತೊಗೊಬಂದಿದ್ದೆ, ಅರಿಶಿಣ, ಕುಂಕುಮ, ಬಳೆ, 1 ರೂಪಾಯಿ ಚೇಂಜ್, ಮತ್ತು ವೀಳ್ಯದೆಲೆ, ಅಡಿಕೆ, ಕಡಲೆ ಹಿಟ್ಟು ಪ್ಯಾಕೆಟು ಎಲ್ಲನೂ ಪ್ರತಿಯೊಂದು ನಾನು ಸೆಲ್ಫ್ ಮೇಲೆ ಜೋಡಿಸಿಟ್ಕೊಬಿಡ್ತೀನಿ. ಏಕೆಂದರೆ ಒಂದಾದರೂ ಮರ್ತ್ಕೊಬಿಡ್ತೀನಿ, ಅದಕ್ಕೋಸ್ಕರ ಪ್ರತಿಯೊಂದು ಸೆಲ್ಫ್ ಮೇಲೆ ಜೋಡಿಸಿಟ್ಕೊಂಡಿದ್ದೆ. ನಾವು ಒಂದು 12 ಜನಕ್ಕೆ ಕಾಯಿ ಕೊಡೋಣ ಅಂತ ಅಂದ್ಕೊಂಡ್ವಿ ಫಸ್ಟು. ಆಮೇಲೆ ಅನಿಸ್ತು ಇಷ್ಟೇ ಮಾಡಿರ್ತೀವಿ, ಒಂದು ಕಾಯಲ್ಲೆಲ್ಲ ಏನು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರಿಗೂ ಎಷ್ಟು ಜನ ಬಂದರು ಎಲ್ರಿಗೂ ನಾವು ಕಾಯಿ, ಬ್ಲೌಸ್ ಪೀಸು ಎಲ್ಲನೂ ಕೊಟ್ವಿ. ಈಗ ಎಲ್ಲನೂ ಒಂದು ಬ್ಯಾಗಿಗೆ ಹಾಕಿ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಒಂದೊಂದೇ ಆರ್ಡರ್ ವೈಸ್ ಇಟ್ಕೊಂಡಿರ್ತೀನಿ. ಸೊ ಬೆಳಗ್ಗೆ ಪೂಜೆ ಮಾಡುವಾಗ ಸ್ಯಾರಿ ಹಾಕಿದ್ದೆ, ಆಮೇಲೆ ಚೇಂಜ್ ಮಾಡಿದ್ದೆ. ಸಂಜೆ ಎಲ್ಲರೂ ಮನೆ ಕುಂಕುಮಕ್ಕೆ ಹೋಗುವಾಗ ಉಟ್ಕೊಳ್ಳೋಣ ಅಂತ. ಈಗೆಲ್ಲ ರೆಡಿ ಮಾಡುವಾಗ ತುಂಬ ಕೆಲಸಗಳಿರುತ್ತಲ್ಲ ಮಧ್ಯದಲ್ಲೆಲ್ಲ ನೀಟ್ ಮಾಡೋದೆಲ್ಲ, ಸೊ ಹಂಗಾಗಿ ಸ್ಯಾರಿ ಚೇಂಜ್ ಮಾಡಿದ್ದೆ ನಾನು.
ದೇವ್ರ ಮುಂದೆ ನಾವು ಪ್ರತಿ ವರ್ಷ ರಂಗೋಲಿ ಬಿಡ್ತೀವಿ, ಬಟ್ ಈ ಸತಿ ಮುಂದೆ ರಂಗೋಲಿ ಬಿಡೋಕ್ಕೆ ಅಲ್ಲಿ ಜಾಗ ಸರಿ ಹೋಗಲಿಲ್ಲ ಅಂತೇಳ್ಬಿಟ್ಟು ಅಕ್ಕಿ ನೆಲೆಸ್ಬಿಟ್ಟು ಆಮೇಲೆ ನಾನು ಪೂಜೆ ಎಲ್ಲ ಆದಮೇಲೆ ಅಲ್ಲಿ ರಂಗೋಲಿ ಬಿಟ್ಟೆ. ಅದು ಆ್ಯಕ್ಚುಲಿ ಸ್ವಲ್ಪ ಸರಿ ಹೋಗಲಿಲ್ಲ, ಸೈಡಿಗಾಯಿತು. ಬಟ್ ರಂಗೋಲಿ ಹಾಕಿದ್ರೇ ತುಂಬ ಚೆನ್ನಾಗಿ ಕಾಣೋದು, ಅದಕ್ಕೆ ರಂಗೋಲಿ ಹಾಕಿದ್ದೀನಿ. Hello guys, welcome back. ನಾವೀಗ ಸರಿತಕ್ಕನ ಮನೆಗೆ ಕುಂಕುಮಕ್ಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಬೆಳಗ್ಗೆನೇ ಹೋಗೋಣ ಅಂದ್ಕೊಂಡೆ, ಚೆರಿನ ಮನೇಲೇ ಬಿಟ್ಟು ಗಾಡೀಲಿ, ಬಟ್ ಆಗಲಿಲ್ಲ. ಇವನಿಗೆ ನೈಟೆಲ್ಲ ಜ್ವರ, ಬೆಳಗ್ಗೆನೂ ಜ್ವರ ಇತ್ತು. ಸೊ ಹಂಗಾಗಿ ಹೋಗೋಕ್ಕಾಗಿಲ್ಲ. ಮಧ್ಯಾಹ್ನನೂ ಜ್ವರ ಇತ್ತು, ಸಿರಪ್ ಹಾಕಿದ್ದೀನಿ, ಈಗಲೂ ಇದೆ ಸ್ವಲ್ಪ. ಹೆಂಗೂ ಸರಿತಕ್ಕನ ಮನೆಗೆ ಹೋಗಿ ಅಲ್ಲಿಂದ ಗಾಯತ್ರಿ ಆಂಟಿ ಮನೆಗೂ ಹೋಗಬೇಕು ನಾನು. ಅಲ್ಲಿ ಕುಂಕುಮಕ್ಕೆ ಹೋಗ್ತೀನಲ್ಲ, ಅಲ್ಲೇ ಒಂದು ಕ್ಲಿನಿಕ್ ಇದೆ, ಸೊ ಅಲ್ಲೇ ತೋರ್ಸೋಣ ಅಂತ ಇವನು ಕರ್ಕೊಂಡ್ ಬಂದಿದ್ದೀವಿ. ಯಾಕೋ ಗೊತ್ತಿಲ್ಲ, ಜ್ವರ ಬಂದಿದೆ, ಶೀತನೂ ಆಗಿದೆ, ವೆದರ್ ಚೇಂಜ್ ಆಗಿದೆಯಲ್ಲ ಅದಕ್ಕಿರ್ಬೋದು, ಇಲ್ಲ ವೈರಲ್ ಫೀವರ್ ಇರ್ಬೋದು. ಇವನಿಗೆ ಡಾಕ್ಟ್ರ್ ಹತ್ರ ತೋರಿಸಿದ್ರೇ ಕಡಿಮೆ ಆಗೋದು, ಸಿರಪ್ ಹಾಕಿದ್ರು ಕಡಿಮೆ ಆಗಿಲ್ಲ. ಸೊ ಅದಕ್ಕೆ ಕರ್ಕೊಂಡು ಹೋಗ್ಬೇಕು. ಆ್ಯಂಡ್ ಎಲ್ಲರೂ ಮನೆ ಈಗ ಲಕ್ಷ್ಮಿ ಹೇಗೆ ಕೂರಿಸಿದ್ದಾರೆ ಅಂತ ನೋಡೋಣ. ನಮ್ಮ ಸರಿತಕ್ಕನ ಮನೆ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕೂರಿಸಿದ್ದಾರೆ, ತೋರಿಸ್ತೀನಿ ನಾನು ಹೋಗಿ. ಏನು ಪಾಪ, ಆ್ಯಕ್ಚುಲಿ ಅವನು ನಿನ್ನೆ ಕೈ ಕುಯ್ಕೊಂಡಿದ್ದಾನೆ ನೋಡಿ, ಎಳ್ನೀರು ಕೆಚ್ಚಕ್ಕೋಗಿ. ಸೊ ನಾನು ಇವತ್ತು ಹೊಸ ಸೀರೆ ಹಾಕೊಂಡು ರೆಡಿಯಾಗಿದ್ದೀನಿ. ಹೇಗೆ ಕಾಣ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ದೀಪು ಜೊತೆನೇ ಹೋಗ್ತಾ ಇದ್ದೀನಿ. ಅವರು ಆಫೀಸ್ಗೆ ಹೋಗಿದ್ರು ಇವತ್ತು, ರಜೆ ಇರಲಿಲ್ಲ ಅವರಿಗೆ. ಸೊ ಅವ್ರು ಬಂದ ಮೇಲೆ ಹೊರಟಿದ್ದೀವಿ. ಸಂಜೆ ಆಗಿದೆ, ಮನೇಲಿ ಪೂಜೆ ಮಾಡಿ ಬಂದಿದ್ದೀವಿ. ಬೇಗ ಬೇಗ ಎಲ್ಲರೂ ಮನೆ ಕುಂಕುಮ ತಗೊಂಡು ನಾವು ಮನೆಗೆ ಹೋಗ್ಬೇಕು, ಯಾಕೆಂದರೆ ನಮ್ಮ ಮನೆಗೂ ಎಲ್ಲರೂ ಬರ್ತಾರಲ್ಲ, ಸೊ ಎಲ್ರಿಗೂ ಕುಂಕುಮ ಕೊಡಬೇಕು ಹೋಗಿ. ಸೊ ಬನ್ನಿ ಹೋಗೋಣ ಈಗ. ನಾವು ಸರಿತಕ್ಕನ ಮನೆಗೆ ಹೋಗಿದ್ದಾಗ ಸರಿತಕ್ಕ ಬೇರೆಯವ್ರ ಮನೆಗೆ ಕುಂಕುಮಕ್ಕೆ ಹೋಗಿದ್ರು. ಸೊ ನಮ್ಮ ಸರಿತಕ್ಕ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ, ಅವರೊಂಥರ ಪ್ರತಿಯೊಂದು ನೀಟಾಗಿ ಮಾಡ್ತಾರೆ. ನಮ್ಮ ಪ್ರತಿಯೊಂದ ಬಿಟ್ಟು ಹೋಗಿದ್ರು ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಗೊತ್ತಾ ಲಕ್ಷ್ಮಿ ಅಂತೂ. ಒಂಥರ ತುಂಬ ಚೆನ್ನಾಗಿ ಕೂರಿಸಿದ್ರು. ಸ್ಯಾರಿ ಡ್ರಾಪಿಂಗ್ ಅಂತೂ ಸಖತ್ ಇಷ್ಟ ಆಯಿತು ನನಗೆ. ಅವ್ರು ಉಡ್ಸಿದಾರಲ್ಲ, ಅದು ದೇವರ ಕೊಂಡಿಲೇ ತೊಗೊಂಡಿದ್ದವರು. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ನಮ್ಮ ಸರಿತಕ್ಕ ಸೀರೆ ತುಂಬ ಚೆನ್ನಾಗಿರೋದು ತೊಗೊಂಡಿದ್ದಾರೆ ಅಂತ, ಅದೇ ಸೀರೆ ಅದು.
ಈ ಸೀರೆ ಬೆಲೆ ಎಷ್ಟಿರ್ಬೋದು ಗೊತ್ತಾ ನಿಮಗೆ? ಎಷ್ಟು ಉದ್ದ ಇದೆ ನೋಡಿ, ನನ್ನಷ್ಟು ಉದ್ದ ಇದೆ, ಸಾಫ್ಟಾಗಿದೆ ಫುಲ್ಲು, ತುಂಬ ಚೆನ್ನಾಗಿದೆ ಸ್ಯಾರಿ. ನಮ್ಮ ಸರಿತಕ್ಕಂಗೆ ಆ್ಯಕ್ಚುಲಿ ಇದು ಕುಚ್ಚಿಗೆ ಕೊಟ್ಟಿದ್ದಾರೆ. ಈ ಸೀರೆ ಬೆಲೆ 1 ಲಕ್ಷ. 1 ಲಕ್ಷದ ಸೀರೆ ನಮ್ಮ ಸರಿತಕ್ಕ ಒಂದು ಬೆಡ್ ಮೇಲೆ ಹಾಕ್ಬಿಟ್ಟು ಹಂಗೆ ಹೋಗಿದ್ದಾರೆ ಬೇರೆಯವ್ರ ಮನೆ ಕುಂಕುಮಕ್ಕೆ. ಅಪ್ಪ, ಏನು ವೆಯ್ಟ್ ಇದೆ ಗೊತ್ತಾ ಇದು, ತುಂಬ ಚೆನ್ನಾಗಿದೆ ಸ್ಯಾರಿ. ನೋಡಿ ಎಷ್ಟು ಚೆನ್ನಾಗಿದೆ. ಅದಕ್ಕೆ ದುಡ್ಡು ಕಾಸಿಗೆ ತಕ್ಕಂಗೆ ಕಜಾಯ ಅಂತಾರಲ್ಲ, ಅದು ನಿಜ. ಏನು ಚೆನ್ನಾಗಿದೆ ಗೊತ್ತಾ ಈ ಸ್ಯಾರಿ, ತುಂಬ ಚೆನ್ನಾಗಿದೆ. ಇದ್ರ ಜೊತೆ ಇನ್ನೊಂದು ಸೀರೆ ಇದೆ, ಅದು 75,000, ಅದನ್ನು ತೋರಿಸ್ತೀನಿ. ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಸಾಫ್ಟಾಗಿ ಸೆಲ್ಫ್ ಇದು, ಕಾಂಟ್ರಾಸ್ಟ್ ಇಲ್ಲ. ಆ್ಯಂಡ್ ಈ ಸೀರೆ ಬೆಲೆ 38,000 ನೋಡಿ. ಇನ್ನೂ ಒಂದಿದೆ, ಓನರ್ ನೋಡಿದ್ರೆ ಅಷ್ಟೇ. ಆಮೇಲೆ ಏನು ಅಷ್ಟು ಚೆನ್ನಾಗಿಲ್ಲಪ್ಪ. ಇವರು ಸಿದ್ದರಾಮಯ್ಯನ ವಂಶಸ್ಥರು ತಗೊಂಡಿರೋ ಸೀರೆ ಇದು.
ಕುಚ್ಚಿ ಕೊಟ್ಟಿದ್ದಾರೆ ಸರಿ ತಕ್ಕಂಗೆ, ಸರಿ ತಕ್ಕ ಕುಚ್ಚು ಕಟ್ಟೋಕ್ಕೆ ರೆಡಿ ಮಾಡಿಟ್ಟು ಹೋಗಿದ್ದಾರೆ.
ನಾನು ಪಿನ್ ಹೊಡಿತಾ ಇದ್ದೀನಿ ಕೂತ್ಕೊಂಡು.
ಸರಿ ಹೊಡಿಬೇಡ. ಇಲ್ಲಿ ಇದು ಅಷ್ಟೇ ಹೈಟ್ ನೋಡಿ ಎಷ್ಟು ಉದ್ದ ಇದೆ. ಈಗೆಲ್ಲ ಆಲ್ಮೋಸ್ಟ್ ಸೀರೆಗಳೆಲ್ಲ ಉದ್ದ ಜಾಸ್ತಿ ಬರುತ್ತೆ. ಈ ಸೀರೆ ನೋಡಿ ಹಿಂಗಿದೆ, ಚೆನ್ನಾಗಿದೆ ಅಲ್ವಾ?
ಏನದು?
ನಂಗೆ ಇದಷ್ಟು ಇಷ್ಟ ಆಗಲಿಲ್ಲ. 1 ಲಕ್ಷ ತುಂಬ ಚೆನ್ನಾಗಿದೆ.
ಬಂದೆ.
ಸರಿ ತಕ್ಕ ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಸೊ ಹಂಗಾಗಿ ನಾವೇ ಅಕ್ಷತೆ ಹಾಕಿ ದೇವ್ರಿಗೆ ಕೈ ಮುಗಿದು ಎಲ್ಲ ರೆಡಿ ಮಾಡಿ ಇಟ್ಟೋಗಿದ್ರು ಕುಂಕುಮ ಕೊಡೋಕ್ಕೆ ಅವರು. ಸೊ ನಾವೇ ಕುಂಕುಮ ತೊಗೊಂಡ್ವಿ. ನಮ್ಮ ಚೆರಿನೂ ನಾನು ಹೇಗೆ ತಗೊಳ್ತಿದ್ದೆ ಹಾಗೆ ಅವನು ತಗೊಳ್ತಿದ್ದ. ಅವನು ಕುಂಕುಮ ಇಟ್ಕೊಂಡು ಹೂವೆಲ್ಲ ಮುಡ್ಕೊಂಡ, ಚೆನ್ನಾಗಿ ಅನಿಸ್ತಿತ್ತು ಒಂಥರ. ಆ್ಯಂಡ್ ಅಲ್ಲಿಂದ ಈಗ ಹೊರಟ್ವಿ. ಈಗ ಹೆಬ್ಬಾಳ್ಗೆ ಹೋಗ್ತಾ ಇದೀವಿ ನಾವು ಆಂಟಿ ಮನೆಗೆ. ಈಗ ಗಾಯತ್ರಿ ಆಂಟಿ ಮನೆಗೆ ಬಂದ್ವಿ. ನೋಡಿ ಅವರು ಹಾಲಲ್ಲಿ ಕೂರಿಸಿದ್ದಾರೆ. ಅವ್ರು ಪ್ರತಿ ವರ್ಷ ಹಾಲಲ್ಲೇ ಕೂರಿಸೋದು ಆ್ಯಂಡ್ ಪ್ರತಿ ವರ್ಷವೂ ತುಂಬ ಚೆನ್ನಾಗಿ ಕೂರಿಸ್ತಾರೆ. ಆ್ಯಂಡ್ ಈ ವರ್ಷ ಅಂತೂ ಎಲ್ಲರ ಮನೆ ಮೈಸೂರು ಸಿಲ್ಕ್ ಸೀರೆ ಉಟ್ಕೊಂಡು ಲಕ್ಷ್ಮಿ ತುಂಬ ಚೆನ್ನಾಗಿ ಕಾಣ್ತಿತ್ತು. ಎಲ್ಲರ ಮನೆ ಲಕ್ಷ್ಮಿನೂ ತುಂಬ ಚೆನ್ನಾಗಿತ್ತು. ನಮ್ಮ ಆಂಟಿ ಮನೆಯೂ ತುಂಬ ಚೆನ್ನಾಗಿ ಕಾಣ್ತಿತ್ತು. ನಾನು ಕುಂಕುಮಕ್ಕೆ ಹೋಗಿದ್ದ ಕಡೆ ಎಲ್ಲ ಒಂದೊಂದು ಫೋಟೋ ತೆಕ್ಕೊಂಡು ಬಂದಿದ್ದೀನಿ. ಆ್ಯಂಡ್ ನಮ್ಮ ಆಂಟಿ ಮನೆ ಸರಿತಕ್ಕನ ಮನೆ ಮಾತ್ರ ವೀಡಿಯೋ ಮಾಡಿದ್ದು. ಎಲ್ಲರ ಮನೆ ಫೋಟೋನು ನಾನು ಇಲ್ಲಿ ಈ ವಿಡಿಯೋದಲ್ಲಿ ಲಾಸ್ಟಲ್ಲಿ ಹಾಕಿರ್ತೀನಿ. ನಿಮಗೆ ಯಾರ ಮನೆ ತುಂಬ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಕ್ಚುಲಿ ಎಲ್ಲರ ಮನೆ ಲಕ್ಷ್ಮಿನೂ ತುಂಬ ಚೆನ್ನಾಗಿತ್ತು. ಇನ್ನು ಒಂದೊಂದು ಮನೆ ನಾನು ಫೋಟೋ ತೆಕ್ಕೊಳ್ಳೋಕ್ಕಾಗಲಿಲ್ಲ, ತುಂಬ ಜನ ಇದ್ದರು, ಹಂಗಾಗಿ ಒಂದೊಂದು ಕಡೆ ತೆಗಿಲಿಲ್ಲ. ಬಟ್ ಹೋಗಿದ್ದು ಆಲ್ಮೋಸ್ಟ್ ಎಲ್ಲರ ಮನೇಲೂ ತೆಗ್ದಿದ್ದೀನಿ. ತುಂಬ ಚೆನ್ನಾಗಿತ್ತು ಈ ಸತಿ ಹಬ್ಬ ಅಂತೂ. ಪ್ರತಿ ವರ್ಷದ ಹಾಗೆ ಈ ವರ್ಷವೂ ಚೆನ್ನಾಗಿ ಅನಿಸ್ತು ವರಮಹಾಲಕ್ಷ್ಮಿ. ಆ್ಯಂಡ್ ಎಲ್ರಿಗೂ ವರಮಹಾಲಕ್ಷ್ಮಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ನನ್ನ ವರಮಹಾಲಕ್ಷ್ಮಿ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. And thank you for watching.